ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮಾತಂಗಿ, ಕ್ಯಾನ್ಸರ್ ಸ್ಪೆಷಲಿಸ್ಟ್ ಆಗಿ ಕ್ಲಿನಿಕಲ್ ಹಾಸ್ಪಿಟಲ್ಸ್ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಕ್ಯಾನ್ಸರ್ ಕಾಯಿಲೆ ಅಂದರೆ ನಮಗೆ ಎಲ್ಲರೂ ಎದುರ್ಕೊಳ್ತಾ ಇದ್ದಾರೆ, ಇದೆಲ್ಲ ಸರಿ ಹೋಗಲ್ಲ, ಏನು ಮಾಡೋಕ್ಕಾಗಲ್ಲ, ಯಾಕೆ ಬಂತು ಅಂತ ಗೊತ್ತಿಲ್ಲ. ಬಟ್ ಒಂದು ಕ್ಯಾನ್ಸರ್ ಇದೆ, ಅದನ್ನು ನಾವು ಪೂರ್ತಿಯಾಗಿ ತಡೆಗಟ್ಬೋದು. ಇದು ಬರಬಾರ್ದು ಏನಾದ್ರೇನೋ ಕೆಲಸ ಮಾಡ್ಬೋದು. ಆ ಥರ ಕ್ಯಾನ್ಸರ್ ನಿಜವಾಗಿಯೂ ಇದೆಯಾ? ಅದನ್ನ ಬಗ್ಗೆ ಸ್ವಲ್ಪ ಮಾತಾಡೋಣ. ಸೊ ಇವತ್ತು ಆ ಕ್ಯಾನ್ಸರ್ ಅಂದರೆ ಏನು? ಆ ಕ್ಯಾನ್ಸರ್ ಹೆಸರು ಸರ್ವಿಕಲ್ ಕ್ಯಾನ್ಸರ್, ಇಲ್ಲಾಂದರೆ ಗರ್ಭಕೋಶ ಗಂಟದ ಕ್ಯಾನ್ಸರ್. ಇದು ಗರ್ಭಕೋಶ, ಅದರಲ್ಲಿ ಗಂಟದ ಕ್ಯಾನ್ಸರ್, ಸರ್ವಿಕ್ಸ್ ಅಂತ ಹೇಳ್ತಾರೆ. ಇದರಲ್ಲಿ ಬರೋ ಕ್ಯಾನ್ಸರ್ನೇ ವರ್ಲ್ಡಲ್ಲಿ ನಮ್ಮ ಹೆಣ್ಮಕ್ಕಳು ಸತ್ತೋಗಿರೋದಕ್ಕೆ ಈ ಮುಖ್ಯವಾಗಿಯ ಕಾರಣವಾಗಿ ಇದೆ. ಇದನ್ನ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಸೊ ಸರ್ವಿಕಲ್ ಕ್ಯಾನ್ಸರ್ ಯಾಕೆ ಬರ್ತಾ ಇದೆ, ಎಲ್ಲೆಂದು ಬರ್ತಾ ಇದೆ, ಸೊ ಇದರಿಂದ ಕಾರಣ ಯಾವುದು, ಏನು ತೊಂದರೆಗಳು ಬರ್ತಾ ಇದೆ, ಇದನ್ನ ಬಗ್ಗೆ ಮಾತಾಡೋಣ. ಈ ಸರ್ವಿಕಲ್ ಕ್ಯಾನ್ಸರ್ ಬಗ್ಗೆ ನಮಗೆ ಅಷ್ಟೊಂದು ಗೊತ್ತಾಗಬೇಕಾ? ಇದು ಅಷ್ಟು ದೊಡ್ಡ ವಿಷಯನಾ? ಏನಾದರೂ ನಮಗೆ ತೊಂದರೆ ಕೊಡ್ತಾ ಇದೆ, ಅದನ್ನ ಬಗ್ಗೆ ನಾನು ಕೇಳಿಸ್ಕೊಂಡೇ ಇಲ್ಲ ಕೇಳ್ತಾ ಇರೋರಿಗೆ ಒಂದು ಮಾತೆ. ನಮ್ಮದು ಎಂಟೈರ್ ಲೋಕದಲ್ಲಿ 4ನ ಕಾರಣ ಇದು ಹುಡುಗಿಯರು ಸತ್ತೋಗೋದಕ್ಕೆ. ಪರವಾಗಿಲ್ಲ, ಅದು ನಮಗೆ ಯಾಕೆ? ಎರಡನೇ ವಿಷಯ, 6 ಲಕ್ಷ ಹೆಣ್ಮಕ್ಕಳಿಗೆ ಈ ಕಾಯಿಲೆ ಬಂದರೆ 3.5 ಲಕ್ಷ ಮಕ್ಕಳು ಸತ್ತೋಗ್ತಾ ಇದ್ದಾರೆ. ಅಂದರೆ ಈ ಕಾಯಿಲೆ ಬರೋರು 50% ಮೇಲೆ ಸತ್ತೋಗ್ತಾ ಇದ್ದಾರೆ. ಇಂಪಾರ್ಟೆಂಟ್ ಇಲ್ವಾ? ಅದರಲ್ಲಿನ್ನೂ ಇಂಡಿಯಾ ಇಂದು ಎಂಟೈರ್ ವರ್ಲ್ಡಲ್ಲಿ ಹೆಣ್ಮಕ್ಕಳು ಸತ್ತೋಗ್ತಾ ಇದ್ದರೆ ಇಂಡಿಯಾದಿಂದ ಸತ್ತೋಗ್ತಾ ಇರೋರು ಮಾತ್ರನೇ 30%ಗೆ ಮೇಲೆ ಸತ್ತೋಗ್ತಾ ಇದ್ದಾರೆ. ಇನ್ನೂ ವಿಷಯವಾಗಿ ಹೇಳಬೇಕಂದ್ರೆ ಪ್ರತಿ 8 ನಿಮಿಷಕ್ಕೊಂದ್ಸತಿ ಇಂಡಿಯಾದಲ್ಲಿ ಒಂದು ಹೆಣ್ಮಗಳು ಸತ್ತೋಗ್ತದಾಳೆ ಈ ಕಾಯಿಲೆಯಿಂದ. ಇವಾಗಲೂ ನಮಗೆ ಈ ವಿಷಯ ಇಂಪಾರ್ಟೆಂಟ್ ಇಲ್ಲಾದರೆ ಬೇರೆ ಯಾವುದು ಇಂಪಾರ್ಟೆಂಟ್ ನನಗೆ ಅರ್ಥ ಆಗಿಲ್ಲ. ಸೊ ಹಾಗಾಗಿ ಇದರ ಬಗ್ಗೆ, ಈ ಕಾಯಿಲೆ ಇವಾಗ ಯಾಕೆ ಬರ್ತಾ ಇದೆ, ಈಗ cervical cancer, HPV virus, ಎಲ್ಲ ಕ್ಯಾನ್ಸರ್ಸು ಬೇರೆ ಕಾರಣಗಳಿಂದ ಬರ್ಬೋದು, ಬಟ್ ಇದು ಒಂದೇ ಕ್ಯಾನ್ಸರ್ ವೈರಸ್ ಎಂದು ಬರ್ತಾ ಇದೆ. ಆ ವೈರಸ್ ಕಾರಣ HPV virus. ಈ HPV virus sexual life ಎಂದು, ಸಂಸಾರ ಜೀವನ ಎಂದು ಇಲ್ಲಿ ಒಳಗೆ ಹೋಗಿ ಸರ್ವಿಕ್ಸ್ ಹತ್ರ ಕೂತ್ಕೊಂಡು ನಿಧಾನ ಬೆಳೀತಾ ಇರುತ್ತೆ. ಬಟ್ ಅದು ನಿಮಗೆ ಏನು ತೊಂದರೆ ಕೊಡೋದಿಲ್ಲ. HPV virus infection ಆಗಿಬಿಟ್ರೆ ಬಿಳಿ ಆಗುತ್ತಾ, ರಕ್ತ ಆಗುತ್ತಾ, ಆ ಥರ ಎಲ್ಲ ಏನೂ ಇಲ್ಲ. ಬಟ್ ಈ HPV virus ನಿಧಾನ ಅಲ್ಲಿ ಕೂತ್ಕೊಂಡು ಬೆಳೆದು ಇದನ್ನು ಈ ಮಾಂಸನ ತಿಂದು ಒಂದು ವರ್ಷ ಒಂದು ದಿವಸದಲ್ಲಿ ಅದು ಕ್ಯಾನ್ಸರ್ ಆಗಿಬಿಡುತ್ತೆ. ಬಟ್ HPV virus infection ಎಂದು ಕ್ಯಾನ್ಸರ್ ಆಗೋದಕ್ಕೆ ಮಿನಿಮಮ್ 10ರಿಂದ 15 ವರ್ಷ ಆಗ್ಬೋದು. ಬಟ್ ಅಷ್ಟು ಒಳಗೆ ಏನೇನು ಕಾರಣಗಳೆಂದು ಈ HPV virus cancer ಆಗ್ಬೋದು? ಒಂದು, HPV virus ಒಳಗೆ ಹೋಗೋದಕ್ಕೆ ಏನು ಕಾರಣಗಳು? ತುಂಬ ಚಿಕ್ಕ ವಯಸ್ಸಲ್ಲಿನೇ ಮದುವೆ ಮಾಡಿಸ್ಕೊಳ್ಳೋದು. ಆವಾಗ ನಮ್ಮ ಸರ್ವಿಕ್ಸ್ ಸ್ಟ್ರಾಂಗ್ ಆಗಿಯೇ ಇಲ್ಲ, ಅಷ್ಟು ಒಳಗೆ ನಾವು ಸಂಸಾರ ಜೀವನ ಶುರು ಮಾಡಿಬಿಟ್ಟಿದ್ದಾರೆ. ಎರಡನೇ ವಿಷಯ, ಸಂಸಾರ ಜೀವನ ಶುರು ಮಾಡೋದಕ್ಕೆ ಮದುವೆ ಅವಶ್ಯಕತೆ ಇಲ್ಲ. ಈ ಕಾಲದಲ್ಲಿ ಚಿಕ್ಕ ಮಕ್ಕಳು ಯಾವ ವಯಸ್ಸು ಏನು ಅರ್ಥ ಆಗಿಲ್ಲ ಆದ್ರೇ ಇದೆಲ್ಲ ಶುರು ಮಾಡ್ತಾ ಇದ್ದಾರೆ. ಆವಾಗ ಪ್ರೊಟೆಕ್ಷನೂ ಇಲ್ಲ, ಆ ಹುಡುಗರು ಏನು ಮಾಡ್ತಾರೆ ಅದನ್ನು ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ಇವ್ರಿಗೆ ಬೇಗ ಇನ್ಫೆಕ್ಷನ್ ಬರೋದಕ್ಕೆ ಚಾನ್ಸ್ ಆಗುತ್ತೆ. ಇನ್ನೊಂದು, ಚಿಕ್ಕ ವಯಸ್ಸಿಂದ ಶುರುವಾಗಿ ವಯಸ್ಸಾಗಿರೋ ತನಕ ಸೆಕ್ಷುವಲ್ ಲೈಫ್ ಲಾಂಗರ್ ಪೀರಿಯಡ್, ಇಷ್ಟು ವರ್ಷಗಳಿಂದ ಸೆಕ್ಷುವಲ್ ಲೈಫ್ ಇದ್ರೇನು HPV virus infection ಬರೋದಕ್ಕೆ ಸಾಧ್ಯತೆ ಜಾಸ್ತಿ ಆಗ್ತಾ ಇದೆ. ಮೂರನೇ ವಿಷಯ, ಏದರ್ ಗಂಡರು ಇಲ್ಲಾದರೆ ಅವ್ರ ವೈಫು ಇಬ್ಬರಲ್ಲಿ ಯಾರಿಗಂದ್ರೇನೋ ಮಲ್ಟಿಪಲ್ ಸೆಕ್ಷುವಲ್ ಪಾರ್ಟ್ನರ್ಸ್ ಇದ್ದರೆ HPV virus ಬರೋದಕ್ಕೆ ಚಾನ್ಸಸ್ ಜಾಸ್ತಿ ಆಗ್ಬಿಡುತ್ತೆ. ಬಟ್ ಈ HPV virus ಬೆಳೆಯೋದಕ್ಕೆ ಏನೇನು ಕಾರಣ? ನಿಮ್ಮ ಇಮ್ಯುನಿಟಿ ಯಾವಾಗೆಲ್ಲ ಕಡಿಮೆ ಆಗುತ್ತೆ ಅವಾಗೆಲ್ಲ ಇನ್ಫೆಕ್ಷನ್, ಸಾಮಾನ್ಯವಾಗಿ ಇನ್ಫೆಕ್ಷನ್ ಬರೋರಿಗೆಲ್ಲ ಹಾಗೆ ಹೋಗ್ಬಿಡುತ್ತೆ. ಬಟ್ ಇಮ್ಯುನಿಟಿ ಕಡಿಮೆ ಆಗಿದ್ದರೆ ಅಲ್ಲೇ ಬೆಳೆದು ಅಲ್ಲೇ ಕೂತ್ಕೊಂಡು ಕ್ಯಾನ್ಸರ್ ಆಗಿ ಚೇಂಜ್ ಆಗೋದಕ್ಕೆ ಚಾನ್ಸಸ್ ಜಾಸ್ತಿ ಆಗುತ್ತೆ. ಇವಾಗ ಅದು ಕಾರಣಗಳು ಯಾವಾಗ? ನೀವು ಸ್ಮೋಕಿಂಗ್ ಅಂದರೆ ತಂಬಾಕು ನಾನು ಮಾಡಿಲ್ಲಮ್ಮ, ನಾನು ಸಿಗರೆಟ್ ಕುಡಿಯಲ್ಲ, ಬಟ್ ಇನ್ನೊಬ್ಬರು ಕುಡಿದ್ರೇನೋ ಅದು ನಮಗೆ ಸೆಕೆಂಡ್ ಹ್ಯಾಂಡ್ ಸ್ಮೋಕನ್ನು ಹೇಳ್ತೀವಿ. ಇನ್ನೊಬ್ಬರು ಸ್ಮೋಕ್ ಮಾಡಿದ್ರೇನೋ ಆ ಸ್ಮೋಕು ನಮಗೆ ಸೆಕೆಂಡ್ ಹ್ಯಾಂಡ್ ಸ್ಮೋಕಾಗಿ ಬರ್ಬೋದು. ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ಸ್, ಈ ಮಕ್ಕಳು ಆಗಬಾರ್ದು ಅಂತ ಪಿಲ್ಸ್ ತೊಗೊಂಡ್ರೇನೋ ಸರ್ವಿಕ್ಸಲ್ಲಿ ಇಮ್ಯುನಿಟಿ ಕಡಿಮೆ ಆಗಿ ಆವಾಗ HPV virus infection ಬೆಳಿಬೋದು. ಮತ್ತು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್, ಇವಾಗ ಬಿಳಿ ಬರುತ್ತೆ ಆ ಥರ ಎಲ್ಲ ಇನ್ಫೆಕ್ಷನ್ಸ್ ಬಂದ್ರೇನು ಅದನ್ನು ಈ HPV infection ಬೆಳೆಯೋದಕ್ಕೆ ಸಹಾಯ ಮಾಡಿಸುತ್ತವೆ. ಅದನ್ನಾದಮೇಲೆ ಲಾಸ್ಟು HIV infection, hepatitis B infection, ಇವ್ರಿಗೆ ಎಲ್ಲ ನಾವು ನೋಡಿರೋದು ಈ ಕ್ಯಾನ್ಸರ್ಸ್ ಎಲ್ಲ ದೊಡ್ಡ ದೊಡ್ಡದಾಗಿ ಬರೋದಕ್ಕೆ ಚಾನ್ಸಸ್, ಅಡ್ವಾನ್ಸ್ ಸ್ಟೇಜಲ್ಲಿ ಬರೋದಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇದರದ್ದು ಕಾರಣ ನಮಗೆ ಗೊತ್ತು, ಯಾಕೆ ಬರ್ತಾ ಇದೆ ಗೊತ್ತು, ಹೆಂಗೆ ಬರ್ತಾ ಇದೆ ಇದು ಗೊತ್ತು. ಇದನ್ನು ನಿಜವಾಗ್ಲೂ ತಡೆಗಟ್ಬೋದಾ? ಇಷ್ಟು ಸಮಯ ಇದು ಒಂದೇ ಕ್ಯಾನ್ಸರ್ ತಡೆಗಟ್ಬೋದು ಅಂತ ಹೇಳಿದ್ರೆ ಅದು ಹೆಂಗೆ ತಡೆಗಟ್ಬೋದು? ಇವಾಗ ಹೇಳಿದೆ, HPV virus ಬಂದು ಅದು ಕ್ಯಾನ್ಸರ್ ಆಗೋದಕ್ಕೆ 10ರಿಂದ 15 ವರ್ಷ ಟೈಮ್ ಇದೆ. ನಿಧಾನ ಅದು ಒಳಗೆ ಹೋಗಿ ಆ ಮಾಂಸದಲ್ಲಿ ಸ್ವಲ್ಪ ಚೇಂಜಸ್ ಮಾಡಿ ಅದು ಚೆನ್ನಾಗಿ ಪಿಂಕ್ ಆಗಿರೋದೆಲ್ಲ ನಿಧಾನ ಅಲ್ಸರಾಗಿ ಕೆಟ್ಟೋಗಿ ಆ ದುರ್ಮಾಂಸವಾಗಿ ಆಮೇಲೆ ಕ್ಯಾನ್ಸರ್ ಆಗಿ ಚೇಂಜ್ ಆಗೋದಕ್ಕೆ ಈ 15 ವರ್ಷ ಒಳಗೆ ಅವ್ರು ಏನು ಮಾಡಿದ್ದಾರೆ, ಪ್ಯಾಪ್ ಸ್ಮಿಯರ್ನು ಒಂದು ಟೆಸ್ಟ್ ಒಳಗೆ ಹೋಗಿ ಆ ಸರ್ವಿಕ್ಸಲ್ಲಿ ಒಂದು ಬ್ರಷಲ್ಲಿ ಸ್ವಲ್ಪ ಏನಿರುತ್ತೋ ಆ ಸೆಲ್ಸ್ಗಳನ್ನ ತೊಗೊಂಡು ಮೈಕ್ರೋಸ್ಕೋಪಲ್ಲಿ ನೋಡಿಬಿಟ್ರೆ ಇದರಲ್ಲಿ ಏನಾದ್ರೇನೋ ವಿಷಯಗಳು ಚೇಂಜ್ ಆಗಿಬಿಟ್ರೆ, ಯಾಕಂದರೆ HPV virus ಹೋಗಿ ಇನ್ಫೆಕ್ಷನ್ ಆಗಿ ಮೈಲ್ಡ್ ಚೇಂಜಸ್ ಅಂದರೆ ಸ್ವಲ್ಪ ವಿಷಯಗಳು ಚೇಂಜ್ ಆಗಿದೆ, ಸ್ವಲ್ಪ ಜಾಸ್ತಿ ಆಗಿದೆ, ಜಾಸ್ತಿ ಆಗಿದೆ, ಆ ಥರ ನಿಧಾನವಾಗಿ ಜಾಸ್ತಿ ಆಗ್ತಾ ಇದ್ದಾಗ ಈ ಸೆಲ್ಸ್ಗಳು ತಗೊಂಡು ಇದರಲ್ಲಿ ವ್ಯತ್ಯಾಸ ಬಂದುಬಿಟ್ಟಿದೆಯಾ, ಬಂದರೆ ಇದನ್ನು ಇವಾಗಲೇ ನಾವು ಟ್ರೀಟ್ಮೆಂಟ್ ಮಾಡಿಬಿಟ್ರೆ ನಾಳೆ ಕ್ಯಾನ್ಸರ್ ಬರೋದಿಲ್ಲ. ಸೊ ಹಾಗಾಗಿ ಸ್ಕ್ರೀನಿಂಗ್ ಅಂದರೆ ಏನು, ಯಾರಿಗೂ ಏನೂ ತೊಂದರೆವಿಲ್ಲ, ಆವಾಗನೇ ಅವ್ರಿಗೆ ಚೆಕಪ್ ಮಾಡಿಬಿಟ್ರೆ ಯಾವಾಗಂದ್ರೇನು ಕ್ಯಾನ್ಸರ್ ಬರ್ಬೋದಂದರೆ ಇವಾಗನೇ ತಡೆ ಕಟ್ಟೋದನ್ನೇ ಪ್ರಿವೆನ್ಷನ್ ನಾವು ಹೇಳ್ತೀವಿ, ಅದನ್ನೇ ಸ್ಕ್ರೀನಿಂಗ್ ಟೆಸ್ಟ್. ಅದು ಹೆಸರು ಪ್ಯಾಪ್ಸ್ಮಿಯರ್. ಇವಾಗ ಲೇಟೆಸ್ಟಾಗಿ ಇನ್ನು ಅಡ್ವಾನ್ಸ್ಡ್ ಆಗಿ ಬರೋದಕ್ಕೆ ಲಿಕ್ವಿಡ್ ಬೇಸ್ಡ್ ಸೈಟಾಲಜಿ. ಅಂದರೆ ಹಳೆ ಕಾಲದಲ್ಲಿ ಒಂದು ಬ್ರಷ್ ಇಟ್ಕೊಂಡು ಬರೀ ಗ್ಲಾಸ್ ಮೇಲೆ ಹಾಕ್ತಾ ಇರ್ತೀವಿ, ಇವಾಗ ಸೇಮ್ ಬ್ರಷ್ನ ಇಟ್ಕೊಂಡು ಒಂದು ನೀರಲ್ಲಿ ಫ್ಲೂಯಿಡ್ ಸೊಲ್ಯೂಷನ್ ಕೊಟ್ಟಿರ್ತಾರೆ, ಅದರಲ್ಲಿ ಕೊಟ್ಟರೆ ಯಾವ ಸೆಲ್ಲು ಮಿಸ್ ಆಗಲ್ಲ, ಪರ್ಫೆಕ್ಟಾಗಿ ಇನ್ನೂ ಚೆನ್ನಾಗೇ ಅದನ್ನು ಟೆಸ್ಟ್ ಮಾಡ್ಬೋದು. ಪ್ಲಸ್ ನಮಗೆ HPV ವೈರಸ್ಸಿಂದೇ ಬರೋದು ನಮಗೆ ಗೊತ್ತಾಗಿನಾದಮೇಲೆ HPVನೇ ಟೆಸ್ಟ್ ಮಾಡ್ಬೋದಾ? ಅದಕ್ಕೆ HPV DNA testing ಅಂದರೆ HPV ಇದಾಗಿ ಬೆಳೆದ್ಬಿಟ್ಟು ನಮ್ಮ ಮಾಂಸ ಒಳಗೆ ಹೋಗ್ಬಿಟ್ಟಿದೆಯಾ ನೋಡೋದಕ್ಕೆ HPV DNA ಟೆಸ್ಟಿಂಗ್ನ ಹೇಳ್ತಾರೆ. ಅಕಸ್ಮಾತ್ ಪ್ಯಾಪ್ಸ್ಮೇರ್ ಇಲ್ಲಾದರೆ liquid based cytology and HPV DNA ಎರಡು ಸೇರಿಸ್ಕೊಂಡೇ ಮಾಡಬೇಕು. ಇದು ಒಂದು ಮಾತ್ರ ಮಾಡಿದ್ರೆ ಪ್ರಯೋಜನ ಆಗೋದಿಲ್ಲ. ಸೊ ಎರಡು ಟೆಸ್ಟು ಸೇರಿಸ್ಕೊಂಡು ಮಾಡೋದಕ್ಕೆ ಕೋ ಟೆಸ್ಟಿಂಗ್ನು ನಾವು ಹೇಳ್ತಾ ಇದ್ದೀವಿ. ಇವಾಗ ಟೆಸ್ಟಿಂಗ್ ಬಗ್ಗೆ ಗೊತ್ತಾಯಿತು, ಯಾವಾಗ ಮಾಡಬೇಕು? ಸೊ ಪ್ರತಿ 21 ವಯಸ್ಸಾಗಿನಾದ್ಮೇಲೆ ಹುಡುಗಿಯರು ಟೆಸ್ಟ್ ಮಾಡೋದಕ್ಕೆ ಶುರು ಮಾಡಬೇಕು. ಇದು international guidelines. But HPV virus ನಮಗೆ ಸೆಕ್ಷುವಲ್ ಲೈಫಿಂದೇ ಶುರು ಆಗುತ್ತೆ. ಸಂಸಾರ ಜೀವನ ಮಾಡಿದ್ರೇ ಒಳಗೆ ಹೋಗಿ ಎಲ್ಲ ಕತೆಗಳು ಶುರು ಆಗ್ತಾ ಇದ್ದರೆ, ನ್ಯಾಚುರಲ್ ಗೈಡ್ಲೈನ್ಸ್ ಸೈಂಟಿಫಿಕ್ ಆಗಿ ನಿಮಗೆ ಸೆಕ್ಷುವಲ್ ಲೈಫ್ ಯಾವತ್ತು ಶುರುವಾಗುತ್ತೋ ಆದಮೇಲೆ 3 ವರ್ಷ ಆದಮೇಲೆ ಪ್ಯಾಪ್ಸ್ಮಿಯರ್ ಮಾಡಿದ್ರೆ ಪ್ರಯೋಜನ ಆಗುತ್ತೆ. ಸೊ ಹಾಗಾಗಿ ಪ್ರತಿ ಹುಡುಗಿಯರಿಗೂ ಗೊತ್ತಿರುತ್ತೆ ಅವ್ರಿಗೆ ಸೆಕ್ಷುವಲ್ ಲೈಫ್ ಯಾವತ್ತು ಶುರುವಾಯಿತು, ಅವಾಗಿಂದ 3 ವರ್ಷ ಆದಮೇಲೆ ಶುರು ಮಾಡಬೇಕು. ಇವರಿಗೆ ಸಂಸಾರ ಜೀವನ ಶುರು ಆಗಿಲ್ಲ ಆದರೆ 21 ವಯಸ್ಸಲ್ಲಿ ಮಾಡಬಾರದು, ಪ್ರಯೋಜನ ಇರಲ್ಲ. ಸೊ ಆದಮೇಲೆ ಎಷ್ಟು ವರ್ಷಕ್ಕೊಂದ್ಸತಿ ರಿಪೀಟ್ ಮಾಡಬೇಕು? ಗೈಡ್ಲೈನ್ಸ್ ಪ್ರಕಾರ ಪ್ರತಿ ವರ್ಷ ನೀವು ಮಾಡಿ 3 ವರ್ಷಕ್ಕೆ ನೆಗೆಟಿವ್ ಬಂದರೆ ನಾದ್ಮೇಲೆ ಅಟ್ಲೀಸ್ಟ್ 3 ವರ್ಷಕ್ಕೊಂದ್ಸತಿ ಮಾಡ್ಕೊಳ್ಳಿ. ನಾನೇನು ಕೇಳ್ತಾ ಇದ್ದೀನಿ ಅಂದರೆ ಅಟ್ಲೀಸ್ಟ್ 3 ವರ್ಷಕ್ಕೊಂದ್ಸತಿ ಈ 5 ನಿಮಿಷ ಟೆಸ್ಟು ಅದನ್ನು ಮಾಡ್ಕೊಳ್ಳಿ. ಸೊ ಹಾಗಾಗಿ 3 ವರ್ಷ ಆದಮೇಲೆ 3 ವರ್ಷಕ್ಕೆ ಒಂದು ಸತೆ ಅಷ್ಟೇ. ಸೊ ಯಾವಾಗ ಇದು ನಿಲ್ಲಿಸ್ಬೇಕು? ಸಾಕಾಯ್ತಮ್ಮ, ಇದು ಮಾಡಿ ಮಾಡಿ ಸಾಕಾಯಿತು. ನಿಜವಾಗಲೂ ಪ್ರತಿ 3 ವರ್ಷಕ್ಕೆ ಮಾಡ್ತಾ ಇದ್ದರೆ ಇದನ್ನು 65 ಇಲ್ಲಾಂದರೆ 70 ವಯಸ್ಸಲ್ಲಿ ನಿಲ್ಲಿಸ್ಬೋದು. ಬಟ್ ಯಾವಾಗಲೂ ಮಾಡಿಲ್ಲ ಆದರೆ ಯಾವ ವಯಸ್ಸಲ್ಲಿನೂ ಹಾಸ್ಪಿಟಲ್ಗೆ ಹೋಗಿದ್ರೇನೋ ಆವಾಗ ಮಾಡಿಸ್ಕೋಬೇಕು, ಅದಕ್ಕೆ ಎಂಡಿಲ್ಲ. ಇವಾಗ ನನಗೆ ಗರ್ಭಕೋಶ ತೆಗೆದ್ಬಿಟ್ಟಿದ್ದಾರೆ, ಇವಾಗ ಪ್ಯಾಪ್ಸ್ಮಿಯರ್ ಮಾಡಬೇಕಾ? ಅಲ್ಲಿ ಸರ್ವಿಕ್ಸೇ ಇಲ್ಲ, ಯೂಟ್ರಸ್ಸೇ ಇಲ್ಲ, ಗರ್ಭಕೋಶನೇ ಇಲ್ಲ, ಇವಾಗ ಮಾಡಿಸ್ಬೇಕಾ? ನಿಮ್ಮ ಗರ್ಭಕೋಶನ ತೆಗೆದ್ಬಿಟ್ಟು ಅದನ್ನು ಲ್ಯಾಬಿಗೆ ಕಳಿಸಿ ಅದರಲ್ಲಿ ಕ್ಯಾನ್ಸರ್ ಇಲ್ಲ ಅನ್ನೋ ಪ್ರೂಫ್ ಬಂದ್ರೇ, ಅವ್ರು ಕ್ಯಾನ್ಸರ್ಗೋಸ್ಕರ ಆಪ್ರೇಷನ್ ಮಾಡಿಲ್ಲ ಆದ್ರೇ ನೀವು ಪ್ಯಾಪ್ಸ್ಮಿಯರ್ ಮಾಡಬಾರದು. ಅಕಸ್ಮಾತ್ ನಿಮ್ಮ ಗರ್ಭಕೋಶ ಯಾಕೆ ತೆಗೆದಿದ್ದಾರೆ ಅದನ್ನು ಆದಮೇಲೆ ಪರೀಕ್ಷೆ ಮಾಡಿರಲಿಲ್ಲ ಆದರೆ, ಅದನ್ನ ಬಗ್ಗೆ ಗೊತ್ತಿರಲಿಲ್ಲ ಆದರೆ, ಕಾರಣ ಗೊತ್ತಿಲ್ಲ ಆದರೆ ಪ್ಯಾಪ್ಸ್ಮಿಯರ್ ಕಂಟಿನ್ಯೂ ಮಾಡಬೇಕು. ಸೊ ಹಾಗಾಗಿ ಗರ್ಭಕೋಶ ತೆಗೆದ್ರೇನು ಮಾಡಬೇಕು. ಇವಾಗ ವ್ಯಾಕ್ಸಿನೇಷನ್ಗಳು ಬರ್ತಾ ಇದೆ. ವ್ಯಾಕ್ಸಿನೇಷನ್ ಮಾಡಿದ್ರೆ ಪ್ಯಾಪ್ಸ್ಮಿಯರ್ ಮಾಡಬೇಕಾ? ವ್ಯಾಕ್ಸಿನೇಷನ್ ಸ್ವಲ್ಪ ವೇರಿಯಂಟ್ಸ್ಗೆ ಮಾತ್ರನೇ. ಇವಾಗ ನೀವು ಕೋವಿಡ್ಗೆ, ಕೊರೋನಾಗೆ ವ್ಯಾಕ್ಸಿನೇಷನ್ ತೊಗೊಂಡಿದ್ದೀರಾ, ಆದ್ರೇನು ಕೋವಿಡ್ ಇನ್ಫೆಕ್ಷನ್ ಬರ್ಬೋದು. ಯಾಕೆಂದರೆ ಇದೆಲ್ಲವುದು ವೈರಸ್ಸಿಂದ ಬರೋದ್ರಿಂದ. ಸೊ ವೈರಸ್ಗೆ ಪ್ರತಿ ಸಿಕ್ಕಾಬಟ್ಟೆ ಮುಖಗಳಿರುತ್ತೆ, ವೇರಿಯಂಟ್ಸ್ ಅಂತ ಹೇಳ್ತಾ ಇರ್ತೀವಿ, ಅದು ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ನಮಗೆ ವ್ಯಾಕ್ಸಿನೇಷನ್ ಯಾವುದೆಲ್ಲ ಮುಖ್ಯವಾಗಿನ ಕಾರಣಗಳು ನಮಗೆ ಗೊತ್ತಿರೋ ವೇರಿಯಂಟ್ಸ್ ಇದೆಯೋ ಅದಕ್ಕೆ ತಯಾರು ಮಾಡಿದ್ದಾರೆ. ಬಟ್ ಎಷ್ಟು ವೇರಿಯಂಟ್ಸ್ ನಮಗೆ ಗೊತ್ತಿರಲಿಲ್ಲ ಅಂದರೆ ಅದರಿಂದನೂ ಬರಬಹುದು. ಹಾಗಾಗಿ ವ್ಯಾಕ್ಸಿನೇಷನ್ ಮಾಡಿದ್ರೇನು ಪ್ಯಾಪ್ಸ್ಮಿಯರ್ ಮಾಡಿಸ್ಬೇಕು. ಸೊ ಇವಾಗ ಇಷ್ಟು ಸಮಯ ವ್ಯಾಕ್ಸಿನೇಷನ್ ಹೇಳಿದ್ದೀನಿ. ಈ ಚಿಕ್ಕ ಮಕ್ಕಳಿಗೆ ಏನಾದ್ರೂ ಮಾಡಿದ್ರೆ ಫ್ಯೂಚರಲ್ಲಿ ಅವ್ರಿಗೆ ಕ್ಯಾನ್ಸರ್ ಬರಬಾರ್ದು ಏನಾದ್ರೂ ಮಾಡಬಹುದಾ? ಹೌದು. ಈ ಚಿಕ್ಕ ವಯಸ್ಸಲ್ಲಿ ಅಂದರೆ ಸೆಕ್ಷುವಲ್ ಲೈಫ್ ಇಲ್ಲಾಂದರೆ ಸಂಸಾರ ಜೀವನ ಶುರು ಮಾಡೋದಕ್ಕೂ ಮೊದಲೇ ಇವರಿಗೆ ಈ HPV vaccination ಹಾಕ್ಬಿಟ್ರೆ 9 ವಯಸ್ಸಿಂದ 14 ವಯಸ್ಸು ಒಳಗೆ ಇವ್ರಿಗೆ HPV vaccination ಹಾಕ್ಬಿಟ್ರೆ ಇವ್ರಿಗೆ ನಾಳೆ ವೈರಸ್ಸಿಂದ ತೊಂದರೆಗಳು ಬರಲ್ಲ. ಸೊ ಅದರಲ್ಲಿ 2 ವೇರಿಯಂಟ್ ಇರುತ್ತೆ. ಬರೀ 4 ವೇರಿಯಂಟ್ಸ್ ಇರೋದು ಒಂದಿದೆ, 9 ವೇರಿಯಂಟ್ಸ್ ಇರೋದು ಒಂದಿದೆ, ಕ್ವಾಡ್ರಿವ್ಯಾಲಿಯಂಟ್, ನ್ಯಾನೋವ್ಯಾಲೆಂಟ್ ಒಂದಿದೆ. ಇದು ಎರಡರಲ್ಲಿನೂ 9 ನ್ಯಾನೋವ್ಯಾಲೆಂಟ್ ಅಂದರೆ 9 ವಿಧಾನ ವೇರಿಯಂಟ್ಸನ್ನು ಅದರಲ್ಲಿ ಇರುತ್ತೆ. ಸೊ ಹಾಗಾಗಿ ಪ್ರೊಟೆಕ್ಷನ್ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ. ನಿನ್ನೆ 24 ತಾರೀಕು ಜಾನ್ವರಿಯಲ್ಲಿ ನಾವು ಪ್ರತಿ ವರ್ಷ ರಾಷ್ಟ್ರೀಯ ಹೆಣ್ಮಕ್ಕಳ ದಿನಾಚರಣೆ ಮಾಡ್ತಾಯಿದ್ವಿ. ಆ ದಿವಸದಲ್ಲಿ ನಮ್ಮ ಹಾಸ್ಪಿಟಲಲ್ಲಿನೂ ಈ ಕ್ಯಾನ್ಸರ್ ಕಾಯಿಲೆಗೆ ಏನಾದ್ರೇನು ಮಾಡ್ಬೋದಾ ಅಂದರೆ ನಾವು ಎಲ್ಲ ಡಾಕ್ಟರ್ಗಳು ಸೇರಿಸ್ಕೊಂಡು ಒಂದು ಕ್ಯಾಂಪೇನ್ ಲಾಂಚ್ ಮಾಡಿದ್ವಿ, ಶುರು ಮಾಡಿದ್ವಿ. ಅಂದರೆ ಪ್ರತಿ ಹಾಸ್ಪಿಟಲು, ಪ್ರತಿ ಸ್ಕೂಲು, ಪ್ರತಿ ಕಾಲೇಜ್, ಪ್ರತಿ ಅಪಾರ್ಟ್ಮೆಂಟಲ್ಲಿನೂ ಹೋಗ್ಬಿಟ್ಟು ಹೆಣ್ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ಎಲ್ರಿಗೂ, ದೊಡ್ಡವರಿಗೆ ಎಲ್ರಿಗೂ ಇದರ ಬಗ್ಗೆ ವಿಷಯ ಜ್ಞಾನ ಹೇಳಬೇಕು, ಇದನ್ನು ಒಂದು ಜಾಗೃತಿ ಮಾಡಬೇಕು. ನೀವು ವ್ಯಾಕ್ಸಿನೇಷನ್ ತಗೊಳ್ಳೋಕ್ಕೆ ಆ ವಿಷಯ ಜ್ಞಾನ ಹೇಳ್ಕೊಡ್ಬೇಕು. ಇದು ನಾವು ಶುರು ಮಾಡಿದ್ವಿ. ಬಟ್ ನೀವೇನು ಮಾಡೋದಕ್ಕಾಗತ್ತೆ? ದೊಡ್ಡವರಾಗಿದ್ದರೆ ಪ್ರತಿ ತಾಯಿನೂ ನಾನು ಈ ಥರ ವಿಷಯ ಹೇಳಿನಾದ್ಮೇಲೆ ನನ್ನ ಮಗಳಿಗೆ ಏನಾದ್ರೇನು ಮಾಡ್ಬೋದಾ, ದಯವಿಟ್ಟು ವ್ಯಾಕ್ಸಿನೇಷನ್ ಮಾಡಿ, ಅವಳಿಗೆ ಏನು ರೋಗ ಬರಬಾರ್ದು ಅಂತ ಪ್ರೀತಿಯಿಂದ ಕೇಳ್ತಾರೆ. ಬಟ್ ಹೆಣ್ಮಕ್ಕಳಾಗಿ, ಚಿಕ್ಕ ಮಕ್ಕಳಾಗಿ ನೀವೇನು ಮಾಡ್ಬೋದು? ನೀವನ್ನು ನಿಮ್ಮ ತಾಯಿನೋ ಪ್ಯಾಪ್ಸ್ಮಿಯರ್ಗೆ ಕರ್ಕೊಂಡು ಹೋಗಿ ಅವ್ರ ಆರೋಗ್ಯನ ಕಾಪಾಡಿಸ್ಕೋಬೋದು. ನಾವು ಸ್ವಲ್ಪ ಬೆಳೆಯೋಣ, ನಮ್ಮ ತಾಯಿನ ಆರೋಗ್ಯನ ನೋಡ್ಕೊಳ್ಳೋಣ. ಧನ್ಯವಾದಗಳು.